ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ವಿಶ್ವನಾಥ್ ಚಂದೋಳಿಮಠ್, ಲ್ಯಾಪ್ರೋಸ್ಕೋಪಿಕ್ ಸರ್ಜನ್ ಮತ್ತು ಭಾರತೀಯ ವೈದ್ಯಕೀಯ ಸಂಘ ಗೋಕಾಕ್ ಶಾಖೆಯ ಕಾರ್ಯದರ್ಶಿ. ಪ್ರತಿ ವರ್ಷ ನವೆಂಬರ್ ಹದಿನಾಲ್ಕರಂದು ವಿಶ್ವದಾದ್ಯಂತ ಮಧುಮೇಹ ದಿನಾಚರಣೆಯನ್ನಾಗಿ ಆಚರಿಸಲಾಗ್ತಾ ಇದೆ. ಈ ದಿನಾಚರಣೆಯ ಉದ್ದೇಶ ಜನಸಾಮಾನ್ಯರಲ್ಲಿ ಈಗ ಅತಿ ಹೆಚ್ಚು ವೇಗವಾಗಿ ಬರುವಂತಹ ಒಂದು ಕಾಯಿಲೆ ಎಂದರೆ ಮಧುಮೇಹ, ಅಂದರೆ ಡಯಾಬಿಟಿಸ್. ಈ ಒಂದು ಕಾಯಿಲೆಯ ಕಾರಣಗಳು ಏನು, ಏಕೆ ನಮ್ಮ ಭಾರತ ದೇಶದಲ್ಲಿ ಇದು ಹೆಚ್ಚಾಗಿ ಬೆಳೀತಾ ಇದೆ, ನಮ್ಮ ಆಹಾರ ಪದ್ಧತಿ ಹೇಗಿರಬೇಕು, ಇದರಲ್ಲಿ ಜೆನೆಟಿಕ್ಸ್ ಪಾತ್ರ ಏನಿದೆ ಅನ್ನೋದನ್ನು ನಾವು ಅನೇಕ ತಜ್ಞ ವೈದ್ಯರನ್ನು ವಿಚಾರಿಸಿ ಈ ಒಂದು ವಿಡಿಯೋವನ್ನು ಮಾಡ್ತಾಯಿದ್ದೀವಿ. ಈ ವಿಡಿಯೋವನ್ನು ದಯವಿಟ್ಟು ಎಲ್ಲರೂ ನೋಡಬೇಕು, ನಿಮಗೆ ಡಯಾಬಿಟಿಸ್ ಇರಲಿ ಅಥವಾ ಬಿಡಲಿ. ಯಾಕಂದರೆ ಇದರ ಮಾಹಿತಿ ನಿಮಗೆ ಇದ್ದರೆ ನೀವು ಮತ್ತೊಬ್ಬರಿಗೂ ಹೇಳಬಹುದು. ನಿಮ್ಮ ಜೀವನ ಶೈಲಿ ಮತ್ತು ಡಯಟ್ ಪದ್ಧತಿಯನ್ನು ನೀವು ಸುಧಾರಿಸಿಕೊಳ್ಳಲೇಬೇಕು ಈ ಒಂದು ಡಯಾಬಿಟಿಸ್ನಿಂದ ನೀವು ಮುಕ್ತಿ ಪಡೆಯಬೇಕಂದ್ರೆ. ಅದಕ್ಕಾಗಿ ಈ ಒಂದು ವಿಡಿಯೋವನ್ನು ತಪ್ಪದೇ ಕೊನೆಯವರೆಗೂ ನೋಡಿ. ಇಲ್ಲಿ ಅನೇಕ ತಜ್ಞ ವೈದ್ಯರು, ಡಯಾಬಿಟಿಕ್ ಸ್ಪೆಷಲಿಸ್ಟ್ಗಳು ಮಾತನಾಡಿದ್ದಾರೆ. ನಮಸ್ಕಾರ ವೈದ್ಯರೇ, ನಮ್ಮ ಭಾರತ ದೇಶವನ್ನು ಡಯಾಬಿಟಿಕ್ ಕ್ಯಾಪಿಟಲ್ ಅಂತ ಕರೀತಾ ಇದ್ದಾರೆ. ಯಾಕೆಂದರೆ ಜಗತ್ತಿನಲ್ಲಿ ಅತಿ ಹೆಚ್ಚು ಡಯಾಬಿಟಿಕ್ ಪೇಷಂಟ್ಸ್ ಎಲ್ಲಿದ್ದಾರೆ ಅಂದರೆ ಅದು ಭಾರತದಲ್ಲಿದ್ದಾರೆ. ವೈದ್ಯರೇ, ಈ ಮಧುಮೇಹದಲ್ಲಿ ಯಾವ ಪ್ರಕಾರಗಳಿವೆ, ಯಾವ ವಯಸ್ಸಿನವರಿಗೆ ಈ ರೋಗ ಬರುತ್ತದೆ ಮತ್ತು ಇದರ ಲಕ್ಷಣಗಳೇನು ಅಂತ ದಯವಿಟ್ಟು ವಿವರಿಸ್ತೀರಾ?
ಮಧುಮೇಹ ಅಥವಾ ಡಯಾಬಿಟಿಸ್ ಇವು ಎರಡು ಪ್ರಕಾರ ಇರುತ್ತವೆ. ಟೈಪ್ ಒನ್ ಡಯಾಬಿಟಿಸ್ ಇದು ಸಾಮಾನ್ಯವಾಗಿ ಬಾಲ್ಯದಲ್ಲಿಯೇ ಅಥವಾ ಯುವಕರಲ್ಲಿ ಕಾಣಿಸುತ್ತದೆ. ನಮ್ಮ ಪ್ಯಾಂಕ್ರಿಯಾಸ್ ಗ್ರಂಥಿಯಲ್ಲಿ ಇನ್ಸುಲಿನ್ ತಯಾರಾಗುವುದು ಕಡಿಮೆಯಾಗುತ್ತದೆ ಅಥವಾ ನಿಲ್ಲುತ್ತದೆ. ಟೈಪ್ ಟು ಡಯಾಬಿಟಿಸ್ ಇದು ಸಾಮಾನ್ಯವಾಗಿ ವಯಸ್ಕರಲ್ಲಿ ಕಾಣಿಸಿಕೊಳ್ಳುತ್ತದೆ. ಇದರಲ್ಲಿ ದೇಹದ ಕೋಶಗಳು ಇನ್ಸುಲಿನ್ಗೆ ಸ್ಪಂದಿಸುವುದು ನಿಲ್ಲುತ್ತದೆ ಅಥವಾ ಇದನ್ನು ಇನ್ಸುಲಿನ್ ರೆಸಿಸ್ಟೆನ್ಸ್ ಎಂದು ಕರೆಯಲಾಗುತ್ತದೆ. ಇನ್ನು ಡಯಾಬಿಟಿಸ್ನ ಲಕ್ಷಣಗಳೆಂದರೆ ಅತಿಯಾಗಿ ದಾಹವಾಗುವುದು, ಹೆಚ್ಚು ಬಾರಿ ಮೂತ್ರ ವಿಸರ್ಜನೆ, ತೂಕ ಕಡಿಮೆಯಾಗುವುದು, ಹಸಿವು ಹೆಚ್ಚಾಗುವುದು, ದಣಿವು, ನಿಸ್ಸಹಾಯತೆ ಹಾಗೂ ದೃಷ್ಟಿ ಮಸುಕಾಗುವುದು ಹಾಗೂ ಗಾಯಗಳು ನಿಧಾನವಾಗಿ ಗುಣವಾಗುವುದು.
ಧನ್ಯವಾದಗಳು ಡಾಕ್ಟ್ರೇ. ಎಷ್ಟೋ ಸಲ ತಂದೆ ತಾಯಿಗಳಿಗೆ ಮಧುಮೇಹ ಇರುತ್ತದೆ, ಅವರಿಗೆ ಇದ್ದರೆ ಮಕ್ಕಳಿಗೂ ಕೂಡ ಆ ಡಯಾಬಿಟಿಕ್ ಬರೋದು ಸಾಧ್ಯತೆ ಹೆಚ್ಚಿಗಾಗಿರುತ್ತದೆ. ಆ ಮಕ್ಕಳಿಗೆ ಅನುವಂಶಿಕವಾಗಿ ಅದು ಹೇಗೆ ಬರುತ್ತೆ, ಆ ಮಕ್ಕಳಿಗೆ ಏನಾದರೂ ಬರದಂತೆ ತಡೆಯಲು ಸಾಧ್ಯವಾ, ಅಥವಾ ಅವರು ತಮ್ಮ ಜೀವನ ಶೈಲಿಗಳನ್ನ ಹೇಗೆ ಇಟ್ಕೋಬೇಕು, ಇದು ಬರದಂತೆ ಏನಾದರೂ ತಡೆಯಬಹುದಾ ಅಥವಾ ಈ ಬರುವುದನ್ನು ಸ್ವಲ್ಪ ಮುಂದೂಡಬಹುದಾ ಅನ್ನೋದನ್ನು ದಯವಿಟ್ಟು ವಿವರಿಸ್ತೀರಾ?
ಮೊದಲನೇದಾಗಿ ಮಧುಮೇಹ ಎರಡು ಥರ ನಾವು ಡಿವೈಡ್ ಮಾಡ್ತೀವಿ. ಮಧುಮೇಹ ಒಂದು, ಮಧುಮೇಹ ಎರಡು ಅಂತ. ಟೈಪ್ ಒನ್ ಡಯಾಬಿಟಿಸ್ ಮತ್ತು ಟೈಪ್ ಟು ಡಯಾಬಿಟಿಸ್ ಅಂತ ಹೇಳ್ತೀವಿ. ಟೈಪ್ ಒನ್ ಡಯಾಬಿಟಿಸಲ್ಲಿ ಅನುವಂಶಿಕವಾಗಿ ಬರುವಂಥ ಚಾನ್ಸಸ್ ಕಡಿಮೆ. ಟೈಪ್ ಟು ಡಯಾಬಿಟಿಸಲ್ಲಿ ಅನುವಂಶಿಕತೆ ಬಹಳ ಜಾಸ್ತಿ ಅಂತ ಹೇಳ್ಬೋದು. ಒಂದು ಅಂದಾಜಾಗಿ ಒಂದು ನಲ್ವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಜನರಿಗೆ ಅನುವಂಶಿಕವಾಗಿ ಬಂದಿರುತ್ತೆ. ಈಗ ಒಬ್ಬರು ತಂದೆ ತಾಯಿ ಯಾರಲ್ಲಿ ಒಬ್ಬರಾರು ತಂದೆ ಅಥವಾ ತಾಯಿ ಶುಗರ್ ಅಥವಾ ಮಧುಮೇಹ ಇದ್ದರೆ ಮಕ್ಕಳಲ್ಲಿ ಒಂದು ನಲ್ವತ್ತು ಪರ್ಸೆಂಟ್ ಬರೋ ಚಾನ್ಸಸ್ ಇರುತ್ತೆ. ಈ ಎರಡು ಮತ್ತು ತಂದೆ ತಾಯಿ ಇಬ್ಬರಲ್ಲೂ ಮಧುಮೇಹ ಟೈಪ್ ಟು ಡಯಾಬಿಟಿಸ್ ಅಥವಾ ಮಧುಮೇಹ ಇದ್ದರೆ ಅದು ಒಂದು ಅರೌಂಡ್ ಹೇಳ್ಬೋದು ಅರೌಂಡ್ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಚಾನ್ಸಸ್ ಅನುವಂಶಿಕವಾಗಿ ಬರುವಂಥ ಚಾನ್ಸಸ್ ಇರುತ್ತೆ. ಒಂದು ಉದಾಹರಣೆಗೆ ಹೇಳ್ಬೇಕಂದ್ರೆ ಒಂದು ಮೂವತ್ತು ವರ್ಷದ ಯುವಕ ಬಂದು ನನಗೆ ಶುಗರ್ ಬಂದಿದೆ, ಸೊ ಇದು ನಮ್ಮ ತಂದೆಯಲ್ಲಿ ಶುಗರ್ ಇದೆ ಅದರಿಂದ ನನಗೆ ಬಂದಿದೆ ಅಂತ ಹೇಳ್ತಾ ಇರ್ತಾರೆ. ಅದೊಂದು ಸ್ವಲ್ಪ ತಪ್ಪು ಕಲ್ಪನೆ ಅಂತ ಹೇಳ್ಬೋದು. ಯಾಕಂದರೆ ಅನುವಂಶಿಕತೆ ಅಂತ ಬರುವಂಥ ರೋಗ ಯೂಶ್ವಲಿ ಸ್ವಲ್ಪ ಲೇಟಾಗಿ ಬರ್ತಾ ಇರುತ್ತೆ. ಅಂದರೆ ಒಂದು ಐವತ್ತು ಅರವತ್ತು ವಯಸ್ಸಲ್ಲಿ ಬರ್ತಾ ಇರುತ್ತೆ. ಭಾಳ ಜಲ್ದಿ ಬಂದಿದೆ ಅಂದರೆ ಒಂದು ಮೂವತ್ತು ವರ್ಷದಲ್ಲೇ ಸ್ಟಾರ್ಟ್ ಆಗಿದೆ ಅಂದರೆ ಅದು ಯೂಶ್ವಲಿ ನಿಮ್ಮ ಜೀವನ ಶೈಲಿ, ಅದರಲ್ಲಿ ತಪ್ಪಾದ ಜೀವನ ಶೈಲಿಯಿಂದ ನಿಮಗೆ ಜಲ್ದಿ ಮಧುಮೇಹ ಬಂದಿರುತ್ತೆ ಅಂತ ಹೇಳ್ಬೋದು. ಇನ್ನೊಂದು ಅಂದರೆ ಈಗ ನಾವು ನಮ್ಮ ತಂದೆ ತಾಯಿಯಲ್ಲಿದೆ ಅದನ್ನು ನಾವು ತಡೆಗಟ್ಬೋದು ಅಂತ ಕೇಳಿದರೆ, ಸೊ ನಮ್ಮ ತಂದೆ ತಾಯಿಯಲ್ಲಿ ಮಧುಮೇಹ ಇದ್ದರೆ ಅದನ್ನು ನಾವು ಕಂಪ್ಲೀಟಾಗಿ ಅನುವಂಶಿಕತೆಯನ್ನು ಕಂಪ್ಲೀಟಾಗಿ ಹೋಗಲಾಡ್ಸೋಕ್ಕಾಗಲ್ಲ. ಅದು ನಮ್ಮ ಅವು ಜೀನ್ಸ್ಗಳೆಲ್ಲ ನಮ್ಗೆ ಟ್ರಾನ್ಸ್ಫರ್ ಆಗಿದ್ದಾವಂದ್ರೆ ಅನುವಂಶಿಕತೆಯಿಂದ ಬರೋ ಡಯಾಬಿಟಿಸ್ ಬರುತ್ತೆ. ಬಟ್ ನಾವು ಅದು ಒಳ್ಳೆಯ ಜೀವನ ಶೈಲಿ ಮತ್ತು ಆಹಾರ ಪದ್ಧತಿ, ಕರೆಕ್ಟಾಗಿರೋ ವ್ಯಾಯಾಮ, ದೇಹದ ವ್ಯಾಯಾಮ ಎಲ್ಲ ಮಾಡ್ಕೊಂಡಿದ್ದರೆ ಸೊ ಅದನ್ನು ಲೇಟಾಗಿ ಬರುವಂಗೆ ನೋಡ್ಕೋಬೋದು ಮತ್ತು ಅದರಿಂದ ಆಗೋ ತೊಂದರೆಗಳನ್ನ ಕಡಿಮೆ ಮಾಡ್ಕೋಬೋದು. ಅಂದ್ರೆ ಈಗ ಬರೀ ಶುಗರ್ ಬರದೇ ಇರೋ ಅನ್ನೋಕ್ಕಿಂತ ಶುಗರ್ದಿಂದ ಆಗುವ ಪರಿಣಾಮಗಳನ್ನ ಕಡಿಮೆ ಮಾಡ್ಕೋಬೇಕು. ಅಂದ್ರೆ ಅದರಿಂದ ಆಗುವ ಕಾಂಪ್ಲಿಕೇಶನ್ಸ್ನ ನಾವು ಕಡಿಮೆ ಮಾಡ್ಕೋಬೇಕು. ಸೊ ಆಹಾರ ಪದ್ಧತಿ ಪದ್ಧತಿ ಅಂತ ಬಂದರೆ ಆಹಾರ ಪದ್ಧತಿಯಲ್ಲಿ ಮಿತವಾದ ಆಹಾರ ಭಾಳ ಇಂಪಾರ್ಟೆಂಟ್. ಅಂದ್ರೆ ಮಿತವಾದ ಅಂದ್ರೆ ಕ್ವಾಂಟಿಟಿ ಆಫ್ ಫುಡ್ ಅಂತ ಏನು ಹೇಳ್ತೀವಿ ಅದು ಸ್ವಲ್ಪ ಕಡಿಮೆ ಆಗಿರಬೇಕು. ಮತ್ತು ಎಷ್ಟು ಟೈಮ್ ತಿಂತೀವಿ ಅದು ಭಾಳ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಅಂದರೆ ಕೆಲವೊಬ್ಬರು ಪ್ರತಿ ಎರಡು ಮೂರು ತಾಸಿಗೊಮ್ಮೆ ತಿಂತಾ ಇರ್ತಾರೆ. ಸೊ ಅದು ಒಂದು ತಪ್ಪು ಪದ್ಧತಿ. ಅಂದರೆ ನಾವು ದಿವ್ಸಕ್ಕೆ ಮೂರು ಅಥವಾ ಅದಕ್ಕಿಂತ ಕಡಿಮೆ ಟೈಮ್ ತಿನ್ನಬೇಕು, ಅದು ಎರಡನೇದು. ಒಂದು ನಮ್ಮ ಕನ್ನಡದಲ್ಲಿ ಗಾದೆ ಮಾತಿದೆ, ಒಂದು ಹೊತ್ತು ಒಂದು ಹೊತ್ತು ಉಂಡವನು ಯೋಗಿ, ಎರಡು ಹೊತ್ತು ಉಂಡವನು ಭೋಗಿ, ಮೂರನೇ ಮೂರು ಹೊತ್ತು ಉಂಡವನು ರೋಗಿ, ನಾಲ್ಕು ಹೊತ್ತು ಉಂಡವನು ಎತ್ಕೊಂಡು ಹೋಗಿ ಅಂತ ಏನು ಹೇಳ್ತಾರೆ. ಸೊ ಅದು ಭಾಳ ಇಲ್ಲಿಗೆ ನಮ್ಗೆ ಅಪ್ಲೈ ಆಗುತ್ತೆ. ಸೊ ಎಷ್ಟು ಕಡಿಮೆ ಹೊತ್ತು ತಿಂತೀವಿ ಅಷ್ಟು ನಾವು ಆರೋಗ್ಯವಾಗಿ ಇರ್ಬೋದು. ಇನ್ನೊಂದು ವ್ಯಾಯಾಮ ಅಂತ ಬಂದರೆ ವ್ಯಾಯಾಮ ಎಷ್ಟು ವ್ಯಾಯಾಮ ಇರಬೇಕು ನಮ್ಮ ಬಾಡಿಗೆ, ಎಷ್ಟು ವ್ಯಾಯಾಮ ಇರಬೇಕು ಅಂದರೆ ಅಟ್ಲೀಸ್ಟ್ ಒಂದು ಮೂವತ್ತರಿಂದ ನಲ್ವತ್ತೈದು ನಿಮಿಷ ಅತಿ ಉತ್ತಮವಾದ ವ್ಯಾಯಾಮ ಅಂದರೆ ಬ್ರಿಸ್ಕ್ ವಾಕಿಂಗ್ ಅಂತ ಹೇಳ್ತೀವಿ. ಬ್ರಿಸ್ಕ್ ವಾಕಿಂಗ್ ಅಂತಂದರೆ ನಾವು ನಡೆಯೋ ಸ್ಪೀಡ್ಗೆ ನಮ್ಗೆ ತೇಕ್ ಹತ್ತಬೇಕು, ಅಂದ್ರೆ ನಮ್ಗೆ ಮಾತಾಡೋಕ್ಕೆ ಬರಬಾರ್ದು, ಆರಾಮಾಗಿ ಮಾತಾಡ್ಕೊಂಡು ವಾಕಿಂಗ್ ಮಾಡೋದಲ್ಲ. ಅಂದ್ರೆ ವಾಕಿಂಗ್ ಸ್ಪೀಡ್ ಎಷ್ಟು ಇರಬೇಕು ಅಂದರೆ ನಮಗೆ ತೇಕ್ ಹತ್ತಬೇಕು. ಅಂದ್ರೆ ಥರ ಇಂಟೆನ್ಸಿಟಿ ಎಕ್ಸಸೈಸ್ನ ಮಾಡಿದರೆ ನಮ್ಮ ಫ್ಯಾಟ್ ಅಂತ ಏನಿರುತ್ತೆ ಕ್ಯಾಲೋರಿ ಬರ್ನ್ ಆಗಿ ಫ್ಯಾಟ್ ಬರ್ನ್ ಆಗಿ ಸೊ ನಮ್ಮ ಬೊಜ್ಜುತನ ಕಡಿಮೆ ಆಗಿ ಸೊ ನಮ್ಮ ಶುಗರ್ ಬರ್ದಂಗೆ ಇರ್ಬೋದು, ಅಥವಾ ಇದ್ದಿದ್ದರೆ ಶುಗರ್ ಕಂಟ್ರೋಲಾಗಿ ಬರುವಂಥ ಬರುವಂಗೆ ಮಾಡ್ಕೋಬೋದು.
ಧನ್ಯವಾದಗಳು ಡಾಕ್ಟ್ರೇ. ಎಷ್ಟು ಸಲ ನಾವು ಡಯಾಬಿಟಿಕ್ ಪೇಷಂಟ್ಸ್ನ ಕೇಳ್ತೀವಿ, ಎಷ್ಟು ಸಲ ನೀವು ಊಟ ಮಾಡ್ತೀರಿ ಅಂತ. ಎಷ್ಟೋ ಜನ ಈ ಬ್ಲಡ್ ಶುಗರನ್ನು ಕಡಿಮೆ ಆಗಬಾರ್ದು, ಅಂದರೆ ಹೈಪೋಗ್ಲೈಸಿಮಿಯಾ, ಶುಗರ್ ಕಡಿಮೆ ಆಗಬಾರ್ದು ಆಗಬಾರ್ದು ಅಂತ ಎರಡು ಮೂರು ತಾಸಿಗೊಮ್ಮೆ ಸ್ವಲ್ಪ ಸ್ವಲ್ಪ ಊಟ ಮಾಡ್ತಾ ಇರ್ತಾರೆ. ಅಂದರೆ ಬೆಳಗ್ಗೆಯಿಂದ ಸಾಯಂಕಾಲವರೆಗೆ ಅವರು ತಿಂತಾನೇ ಇರ್ತಾರೆ. ಇದರಿಂದ ಅವರ ಬೊಜ್ಜು ಕಡಿಮೆ ಆಗೋದಿಲ್ಲ, ಆ ಶುಗರ್ ಮಾತ್ರೆಗಳು ಕಡಿಮೆ ಆಗೋದಿಲ್ಲ, ಅವರ ಶುಗರ್ ಲೆವೆಲ್ ಇನ್ನೂ ಹೆಚ್ಚು ಹೆಚ್ಚಾಗಿ ಹೋಗ್ತಾ ಇರುತ್ತೆ. ಅದಕ್ಕೆ ಈ ಒಂದು ಯಾವ ರೀತಿ ಅವರು ಆಹಾರ ಪದ್ಧತಿಯನ್ನು ಇಟ್ಕೊಳ್ಬೇಕು ಮತ್ತು ಮಧುಮೇಹ ಇದ್ದವರು ಉಪವಾಸ ಮಾಡಬಹುದಾ, ಈ ಉಪವಾಸ ನಮ್ಮ ದೇಹದ ಆರೋಗ್ಯದ ಮೇಲೆ ಯಾವ ಪರಿಣಾಮ ಬೀಳುತ್ತೆ ಅಂತ ದಯವಿಟ್ಟು ಹೇಳ್ತೀರಾ?
ತಪ್ಪು ಕಲ್ಪನೆ ಇದೆ ಜನರಲ್ಲಿ. ಸೊ ಅದು ಹೋಗಲಾಡಿಸ್ಬೇಕು. ಯಾಕಂದರೆ ನಾವು ಪ್ರತಿ ಎರಡೆರಡು ತಾಸಿಗೆ ಏನಾದ್ರು ಸ್ವಲ್ಪ ಸ್ವಲ್ಪ ತಿನ್ಕೊಂತ ಹೋದರೆ ಅದು ಬೊಜ್ಜಾಗಿ ಸ್ಟೋರ್ ಆಗಿ ನಮ್ಮ ರೋಗಗಳು ಜಾಸ್ತಿ ಆಗ್ತಾ ಹೊರತು ಕಡಿಮೆ ಆಗಲ್ಲ. ಅಂದರೆ ಶುಗರ್ ಒಂದು ಬಂದಿರುತ್ತೆ, ಅದ್ರ ಜೊತೆ ಇನ್ನೊಂದು ಬೊಜ್ಜುತನದಿಂದ ಬರುವಂಥ ಕಾಯಿಲೆಗಳಾಗಲಿ, ಕೊಲೆಸ್ಟ್ರಾಲ್ ಆಗಲಿ, ಹಾರ್ಟ್ ಪ್ರಾಬ್ಲಮ್ಸು, ಲಿವರ್ ಪ್ರಾಬ್ಲಮ್ಸ್. ಈಗ ಹೆಚ್ಚಾಗಿ ನಾವು ಲಿವರ್ ಪ್ರಾಬ್ಲಮ್ಸ್, ಲಿವರ್ ಫೇಲ್ಯೂರ್ ನೋಡ್ತಾ ಇದ್ದೀವಿ. ಅಂದರೆ ಆಲ್ಕೋಹಾಲ್ ಕುಡಿಯಲ್ದೇ ಲಿವರ್ ಫೇಲ್ಯೂರ್ ಅಂತ ಆಗ್ತಾ ಇದ್ದಾವೆ. ಸೊ ಅದನ್ನು ನ್ಯಾಶ್ ಅಂತ ಹೇಳ್ತೀವಿ. ಆದರೆ ಅದು ಎದಕ್ಕಂದ್ರೆ ನಮ್ಮ ಅತಿಯಾದ ಬೊಜ್ಜುತನ, ನಮ್ಮ ಅತಿಯಾದ ತೂಕದಿಂದ ಬರುವಂಥದ್ದು ರೋಗಗಳು. ಸೊ ಅದರಿಂದ ನಾವು ಎರಡೆರಡು ತಾಸಕ್ಕೆ ತಿನ್ನೋಕ್ಕಿಂತ ದಿವ್ಸಕ್ಕೆ ಮೂರು ಟೈಮು ಅದರಿಂದ ಅಥವಾ ಅದಕ್ಕಿಂತ ಕಡಿಮೆ ಟೈಮ್ಸಲ್ಲಿ ತಿನ್ಬೋದು. ಇನ್ನು ಕೆಲವೊಬ್ರು ಕೇಳ್ತಿರ್ತಾರೆ, ಅಂದರೆ ನಾವು ಶುಗರ್ ಇದೆ, ನಾವು ಉಪವಾಸ ಮಾಡ್ಬೋದಾ ಅಂತ. ಉಪವಾಸ ಮಾಡೋದು ಒಳ್ಳೆಯದು, ಮುಂಚೆ ಎಲ್ಲರಿಗೂ ಒಳ್ಳೆಯದು. ಅಂದರೆ ಉಪವಾಸ ಒಂದು ಎಲ್ಲ ಧರ್ಮದಲ್ಲಿರೋದು ಒಂದು ಪದ್ಧತಿ. ಈ ಉಪವಾಸದಿಂದ ನಾವು ಕೆಲವೊಂದು ಬಾಡಿ ಫಂಕ್ಷನ್ಸ್ ಅಥವಾ ಕೆಲಸಗಳನ್ನ ಇಂಪ್ರೂವ್ ಮಾಡ್ಕೋಬೋದು. ಅಂದರೆ ಉಪವಾಸ ಮಾಡೋದ್ರಿಂದ ನಮ್ಮ ಬೊಜ್ಜು, ಫ್ಯಾಟ್ ಅನ್ನೋದೇನಿರುತ್ತೆ ಅದು ಕರಗುತ್ತೆ. ಕರಗೋದ್ರಿಂದ ಬೊಜ್ಜು ಕಡಿಮೆ ಆಗಿ ನಿಮ್ಗೆ ಒಳ್ಳೆಯದಾಗ್ತಾ ಹೋಗ್ತಾ ಇರುತ್ತೆ. ಸೊ ಮಧುಮೇಹ ಇರೋರು ಉಪವಾಸ ಡೆಫಿನೆಟ್ಲಿ ಮಾಡ್ಬೋದು. ಬಟ್ ಅದಕ್ಕೆ ಕೆಲವೊಂದು ಮೆಡಿಸಿನ್ಸ್ ಇದ್ದರೆ ಅವ್ನ ಚೇಂಜ್ ಮಾಡಿಕೊಂಡು ಉಪವಾಸ ಡೆಫಿನೆಟಾಗಿ ಮಾಡ್ಕೋಬೋದು. ಮೆಟ್ಫಾರ್ಮಿನ್ ಆಗಲಿ, ಡಿ ಪಿ ಫೋರ್ ಅಂತ ಡ್ರಗ್ಸ್, ಕೆಲವೊಂದು ಡ್ರಗ್ಸ್ ಇದ್ದಾವೆ. ಸೊ ಆ ಡ್ರಗ್ಸ್ ಮೇಲೆ ನೀವು ಖಂಡಿತವಾಗಿ ಉಪವಾಸ ಮಾಡ್ಬೋದು. ಬಟ್ ಇನ್ಸುಲಿನ್ ಮೇಲೆ ಇರುವಂತಹ ಪೇಷಂಟ್ಸ್ಗಳು ಉಪವಾಸ ಮಾಡೋದನ್ನ ನಾವು ರಿಕಮೆಂಡ್ ಮಾಡೋಂಗಿಲ್ಲ. ಯಾಕಂದರೆ ಏಕ್ದಮ್ ಶುಗರ್ ಕಡಿಮೆ ಆಗಿ ತೊಂದರೆಗಳಾಗೋ ಚಾನ್ಸಸ್ ಜಾಸ್ತಿ ಇರ್ತವೆ. ಸೊ ಅದರಿಂದ ಇನ್ಸುಲಿನ್ ಮೇಲೆ ಅಥವಾ ಕೆಲವೊಂದು ಡಯಾಬಿಟಿಸ್ ಟ್ಯಾಬ್ಲೆಟ್ಸ್ ಇರ್ತವೆ, ಆ ಟ್ಯಾಬ್ಲೆಟ್ಸ್ ಮೇಲೆ ನಾವು ಕೆಲವೊಬ್ಬರಿಗೆ ಉಪವಾಸ ಮಾಡೋಕ್ಕೆ ರಿಕಮೆಂಡ್ ಮಾಡೋಂಗಿಲ್ಲ. ಬಟ್ ಖಂಡಿತವಾಗಿಯೂ ಬೊಜ್ಜು ಜಾಸ್ತಿ ಇರೋರು ಆ ಥರ ಟ್ಯಾಬ್ಲೆಟ್ಸ್ ಅಥವಾ ಟ್ರೀಟ್ಮೆಂಟ್ ಚೇಂಜ್ ಮಾಡಿಕೊಂಡು ಡೆಫಿನೆಟಾಗಿ ಉಪವಾಸ ಮಾಡ್ಬೋದು. ಉಪವಾಸದ ಪ್ರಯೋಜನಗಳನ್ನು ಡೆಫಿನೆಟಾಗಿ ಪಡಿಬೋದು ಅಂತ ಹೇಳ್ತೀನಿ. ಧನ್ಯವಾದಗಳು.
ಧನ್ಯವಾದಗಳು ಡಾಕ್ಟ್ರೇ. ವೈದ್ಯರೇ, ಮಧುಮೇಹ ಇದ್ದವರು ಯಾವ ರೀತಿಯ ಆಹಾರ ಪದ್ಧತಿಯನ್ನು ಅನುಸರಿಸಬೇಕು? ನಾವು ಪ್ರತಿನಿತ್ಯ ತಿನ್ನುವಂತಹ ರೊಟ್ಟಿ, ಚಪಾತಿ, ಅನ್ನ ಇತ್ಯಾದಿಗಳಲ್ಲಿ ಏನಾದರೂ ಬದಲಾವಣೆ ಇರಬೇಕಾ? ಇನ್ನೊಂದು ಮುಖ್ಯವಾದ ಪ್ರಶ್ನೆ ಎಲ್ಲರೂ ಕೇಳೋದು, ಯಾವ ಹಣ್ಣುಗಳನ್ನು ಅವರು ತಿನ್ಬೋದು ಅಂತ ದಯವಿಟ್ಟು ವಿವರಿಸ್ತೀರಾ?
ಮಧುಮೇಹ ಇರುವವರು ಸಮತೋಲನವಾದ ನಿಯಂತ್ರಿತ ಪ್ರಮಾಣದ ಆಹಾರ ತೆಗೆದುಕೊಳ್ಳಬೇಕು. ಆಹಾರ ಪದ್ಧತಿ: ಅಕ್ಕಿ ಬದಲು ಗೋಧಿ, ಜೋಳ, ಸಜ್ಜೆ, ನವಣೆ, ರಾಗಿ ಇತ್ಯಾದಿ ಧಾನ್ಯಗಳನ್ನು ಹೆಚ್ಚು ಬಳಸುವುದು ಉತ್ತಮ. ಬಿಳಿ ಅಕ್ಕಿ ಬದಲು ಕಡಿಮೆ ಪಾಲಿಶ್ ಮಾಡಿದ ಅಕ್ಕಿ ಅಥವಾ ಪಾಲಿಶ್ ಮಾಡದೇ ಇರುವ ಅಕ್ಕಿ, ಬ್ರೌನ್ ರೈಸನ್ನು ಬಳಕ ಬಳಸಬಹುದು.
ಚಪಾತಿ ಮತ್ತು ರೊಟ್ಟಿಯನ್ನು ತಿನ್ನಬಹುದು, ಆದರೆ ತೈಲ ಮತ್ತು ಉಪ್ಪು ಕಡಿಮೆ ಇರಲಿ. ಪ್ರತಿದಿನ ತರಕಾರಿ, ಹಸಿರು ಸೊಪ್ಪು, ನಾರುಯುಕ್ತ ಪದಾರ್ಥವನ್ನು ಹೆಚ್ಚು ಹೆಚ್ಚಾಗಿ ಸೇವಿಸಬೇಕು. ಸಕ್ಕರೆ, ಮಿಠಾಯಿ, ಸಿಹಿ ಪಾನೀಯಗಳು ಮತ್ತು ಕೋಲ್ಡ್ ಡ್ರಿಂಕ್ಸ್, ಎಣ್ಣೆ ಬೆಂದ ಆಹಾರ, ಡೀಪ್ ಫ್ರೈಡ್ ಐಟಮ್ಗಳು, ಬಿಳಿ ಹಿಟ್ಟು ಅಂದರೆ ಮೈದಾವನ್ನು ತಪ್ಪಿಸಬೇಕು. ಹಣ್ಣುಗಳಲ್ಲಿ ಸೇಬು, ಪೇರಳೆ, ಪಪ್ಪಾಯಿ, ಕಿತ್ತಳೆ, ದ್ರಾಕ್ಷಿಯನ್ನು ಸ್ವಲ್ಪ ಪ್ರಮಾಣದಲ್ಲಿ ತಿನ್ನಬಹುದು. ಯಾವ ಹಣ್ಣುಗಳನ್ನು ಸೇವಿಸಬಾರದು ಅಂದರೆ ಮಾವಿನಕಾಯಿ, ಮಾವಿನ ಹಣ್ಣು, ಬಾಳೆಹಣ್ಣು, ಚಿಕ್ಕು, ದ್ರಾಕ್ಷಿ ಇವನ್ನು ಅತಿಯ ಸಿಹಿ ಇರುವ ಆಹಾರವನ್ನು ತಿನ್ನದಿದ್ದರೆ ಉತ್ತಮ. ನಮಸ್ಕಾರ. ನಮಸ್ಕಾರ, ನಾನು ಡಾಕ್ಟರ್ ನವೀನ್ ಗೋಲಬಾವಿ, ನವಮಿ ಆಸ್ಪತ್ರೆ, ಗೋಕಾಕ್. ಇವತ್ತು ನಾವು ವಿಶ್ವ ಮಧುಮೇಹ ದಿನವಾಗಿ ಆಚರಿಸ್ತಾ ಇದ್ದೇವೆ.
ಧನ್ಯವಾದಗಳು ಡಾಕ್ಟ್ರೇ. ಡಾಕ್ಟ್ರೇ, ಬೇರೆ ದೇಶಗಳಿಗೆ ಹೋಲಿಸಿದರೆ ಭಾರತದಲ್ಲಿ ಅತಿ ಹೆಚ್ಚು ಜನರಿಗೆ ಮಧುಮೇಹ ಇದೆ. ಇದಕ್ಕೆ ಕಾರಣ ಏನು? ಇದರಲ್ಲಿ ಜೆನೆಟಿಕ್ಸ್ ಏನಾದರೂ ಪಾತ್ರ ಇದೆಯಾ ಅನ್ನೋದನ್ನು ದಯವಿಟ್ಟು ವಿವರಿಸ್ತೀರಾ?
ನಮಸ್ಕಾರ, ನಾನು doctor Vikrant Ghatnatti, consultant endocrinologist, Belagavi. ಭಾರತೀಯರಲ್ಲಿ ಮಧುಮೇಹ ಹೆಚ್ಚಾಗುವುದಕ್ಕೆ ಜೆನೆಟಿಕ್ಸ್ ಅಥವಾ ಪರಂಪರೆ ಬಹಳ ಪ್ರಮುಖ ಪಾತ್ರ ವಹಿಸುತ್ತವೆ. ಅಂದರೆ ನಮ್ಮ ದೇಹದ ಕೋಶಗಳು, ಹಾರ್ಮೋನ್ಗಳು ಮತ್ತು ಇನ್ಸುಲಿನ್ ಕೆಲಸ ಮಾಡುವ ವಿಧಾನವನ್ನು ಜೀನ್ಗಳು ನಿರ್ಧರಿಸುತ್ತವೆ. ಭಾರತೀಯರಲ್ಲಿ ಕೆಲವು ವಿಶೇಷ ಜೀನ್ ಬದಲಾವಣೆಗಳಿಂದ ಮಧುಮೇಹದ ಅಪಾಯ ಹೆಚ್ಚಾಗುತ್ತಿದೆ. ಇದಕ್ಕೆ ಒಂದನೇ ಜೆನೆಟಿಕ್ ಕಾರಣ ಅಂದರೆ ಏಷ್ಯನ್ ಇಂಡಿಯನ್ ಫಿನೋಟೈಪ್, ಅಂದರೆ ಭಾರತೀಯರ ವಿಶಿಷ್ಟ ದೇಹದ ರಚನೆ. ನಾವು ಭಾರತೀಯರು ಸಾಮಾನ್ಯ ತೂಕ ಇದ್ದರೂ ಕೂಡ ನಮ್ಮಲ್ಲಿ ಹೊಟ್ಟೆ ಸುತ್ತಿನ ಬೊಜ್ಜು ಅಂದರೆ ವಿಸರಲ್ ಫ್ಯಾಟ್ ಏನಂತೀವಿ ಅದು ಹೆಚ್ಚು ಇರುತ್ತದೆ. ಈ ಒಳಬೊಜ್ಜು ಇನ್ಸುಲಿನ್ ಕೆಲಸವನ್ನು ತಡೆಗಟ್ಟುತ್ತೆ. ಅದನ್ನು ನಾವು ಇನ್ಸುಲಿನ್ ರೆಸಿಸ್ಟೆನ್ಸ್ ಅನ್ನುತ್ತೀವಿ. ಸೊ ಇದು ಇದು ಏಷ್ಯನ್ ಫಿನೋಟೈಪ್ ಏನಂತೀವಿ, ಅದರಿಂದ ನಮ್ಮ ಮಧುಮೇಹ ರಿಸ್ಕು ಹೆಚ್ಚಾಗುತ್ತೆ. ಸೊ ಮಧುಮೇಹದಲ್ಲಿ ಜೆನೆಟಿಕ್ಸ್ ಎರಡನೇ ರೋಲ್ ಏನಂದರೆ ಫ್ಯಾಮಿಲಿ ಹಿಸ್ಟ್ರಿ. ಸೊ ಈಗ ತಂದೆಗೋ ಅಥವಾ ತಾಯಿಗೋ ಮಧುಮೇಹ ಇದ್ದರೆ ಮಗುವಿಗೆ ಮಧುಮೇಹ ಆಗುವುದು ರಿಸ್ಕು ಸುಮಾರು ನಲ್ವತ್ತು ಪರ್ಸೆಂಟ್ ಅಷ್ಟೆ. ಆದರೆ ಇಬ್ಬರು ತಂದೆಗೂ ತಾಯಿಗೂ ಇಬ್ಬರಿಗೂ ಮಧುಮೇಹ ಇತ್ತಂತಂದರೆ ಮಗುವಿಗೆ ಮಧುಮೇಹ ಆಗೋದು risk almost seventy to eighty percent ಹೆಚ್ಚಾಗುತ್ತೆ. ಸೊ ಅದಕ್ಕಾಗಿ ಫ್ಯಾಮ್ಲಿ ಹಿಸ್ಟ್ರಿ ಅಥವಾ ಕೌಟುಂಬಿಕ ಇತಿಹಾಸ ಮಧುಮೇಹ ಬರೋದಕ್ಕೆ ಅದು ಒಂದು ಬಹು ಮುಖ್ಯ ಸೂಚಕ. ಮೂರನೇ ಜೆನೆಟಿಕ್ ಕಾರಣ ಅಂದರೆ ಥ್ರಿಫ್ಟಿ ಜೀನ್ ಸಿದ್ಧಾಂತ. ಈ ಸಿದ್ಧಾಂತ ಏನಂದರೆ ಹಳೆ ಕಾಲದಲ್ಲಿ ಬರಗಾಲ ಬಂದಾಗ ನಮ್ಮ ಬಾಡಿಯಲ್ಲಿ ಎನರ್ಜಿ ಸ್ಟೋರ್ಸ್ ಆಗಬೇಕಂತ ಈ ಜೀನ್ ಮಾಡಿಫಿಕೇಷನ್ ಆಗಿ ಸ್ವಲ್ಪ ಆಹಾರ ತಗೊಂಡಿದ್ದು ಇವು ಜೆನೆಟಿಕ್ ಮಾಡಿಫಿಕೇಷನ್ದಿಂದ ಅದು ಬರಗಾಲ ಬಂದಾಗ ಸುದ ನಮ್ಮಲ್ಲಿ ಎನರ್ಜಿ ಸ್ಟೋರ್ ಆಗುವಂಗೆ ಜೆನೆಟಿಕ್ ಮಾಡಿಫಿಕೇಷನ್ ಆಗಿತ್ತು. ಆದರೆ ಇವಾಗ ಅವೇ ಜೀನ್ಸ್ ಏನು ಮಾಡ್ತಾ ಇದ್ದಾವೆ, ನಮ್ಮಲ್ಲಿ ಈಗ ಆಹಾರ ಕೊರತೆ ಇಲ್ಲ ಅಂದ್ರೂ ಆ ಜೆನೆಟಿಕ್ ಮಾಡಿಫಿಕೇಷನ್ನಿಂದ ನಾವು ಸ್ವಲ್ಪ ಆಹಾರ ತಿಂದ್ರೂ ಅದು ಸ್ಟೋರ್ ಆಗಿ ಅದರಿಂದ ಈ ಜೀನ್ ಮಾಡಿಫಿಕೇಷನ್ನಿಂದ ಮಧುಮೇಹ ಅಪಾಯವು ಹೆಚ್ಚಾಗುತ್ತದೆ. ಸೊ ಇವು ಮೂರು ಜೆನೆಟಿಕ್ ಕಾರಣದಿಂದ ನಮ್ಮ ಭಾರತೀಯರಲ್ಲಿ ಮಧುಮೇಹ ರಿಸ್ಕ್ ವೆಸ್ಟರ್ನ್ ಪಾಪ್ಯುಲೇಷನ್ಗಿಂತನೂ ನಾವು ಹೆಚ್ಚಾಗಿ ಕಂಡು ಬರ್ತೇವೆ.
ಧನ್ಯವಾದಗಳು ಡಾಕ್ಟ್ರೇ. ಎಷ್ಟೋ ಸಲ ನಾವು ಮಧುಮೇಹ ಇದ್ದವರು, ಡಯಾಬಿಟಿಸ್ ಇದ್ದವ್ರನ್ನ ಕೇಳ್ತೀವಿ, ಕೇವಲ ಒಂದು ಶುಗರನ್ನು ಟೆಸ್ಟ್ ಮಾಡ್ಕೊಂಡು ಬಂದಿರ್ತಾರೆ ಅವರು, fasting and P P B S ಅಂತ. ಅಂದರೆ ಊಟಕ್ಕಿಂತ ಮೊದಲು ಮತ್ತು ಊಟ ಆದ ನಂತರ ಒಂದು ಶುಗರ್ ಪ್ರತಿ ಸಲ ಬಂದಾಗ ಕೇವಲ ಅದೊಂದೇ ಟೆಸ್ಟ್ ಮಾಡಿಕೊಂಡು ಮಾತ್ರೆಗಳನ್ನ ತೆಗೆದುಕೊಂಡು ಹೋಗ್ತಾ ಇರ್ತಾರೆ. ಬಟ್ ಈ ಮಧುಮೇಹ ಅನ್ನೋದು ಕೇವಲ ಶುಗರ್ ಅಷ್ಟೇ ನೋಡಿದರೆ ಅದು ಆಗೋದಿಲ್ಲ. ಈ ಮಧುಮೇಹ ಇದ್ದವರು ಕಣ್ಣಿನ ಮತ್ತು ಕಿಡ್ನಿಯ ಪರೀಕ್ಷೆಗಳನ್ನು ಮಾಡಿಸ್ಕೊಳ್ಬೇಕು. ಅದು ಎಷ್ಟು ಮುಖ್ಯ ಅನ್ನೋದನ್ನು ದಯವಿಟ್ಟು ವಿವರಿಸ್ತೀರಾ?
Hello. Uh, of all the diabetes patients in India, only about fifty percent people are getting adequate diabetes treatment, and uh, among those uh, fifty percent, only about fifteen percent patients are getting their eyes and kidneys uh, tested for chronic uh, diabetic changes in them. Uh, diabetes is not just about blood sugar control. Diabetes in the long term can have very deleterious effects on your uh, eyes, kidneys, heart, and even the nerves. So we need to get them tested regularly. Uh, diabetes can cause something called as diabetic retinopathy in the eyes, which can affect your visions in the vision in the long term. So we need to get it tested at least once in a year. Uh, diabetes can also affect your kidneys, causing diabetic nephropathy, in which there will be slowly decline in the uh, function of the kidneys. Uh, to assess them, we need to get our uh, kidney function test as well as urine test regularly at least once in a year. Diabetes can also cause diabetic neuropathy, uh, in which the patient will experience tingling numbness uh, of his limbs, uh, and this can be prevented by having a good metabolic control. And for the chronic complications over the heart, uh, we need to get ourselves checked regularly with an uh, E C G and echocardiography. Thank you.
ಧನ್ಯವಾದಗಳು ಡಾಕ್ಟ್ರೇ. ಇನ್ನೊಂದು ಪ್ರಶ್ನೆ, ಎಷ್ಟೋ ಜನ ನಾವು ಶುಗರ್ ಇದ್ದವರಿಗೆ ಮಾತ್ರೆಗಳನ್ನ ಬರೆದುಕೊಟ್ರೆ ಅವರಲ್ಲಿ ಒಂದು ಆತಂಕ ಬರುತ್ತೆ. ಅಂದರೆ ಒಂದು ಸಲ ನಾವು ಮಾತ್ರೆಗಳನ್ನ ತೆಗೆದುಕೊಳ್ತಾ ಹೋದರೆ ಜೀವನ ಪರ್ಯಂತ ಅದನ್ನು ತೆಗೆದುಕೊಳ್ಬೇಕು ಅಂತ ಒಂದು ನಂಬಿಕೆ ಇದೆ. ಅವರೇನಾದರೂ ತಮ್ಮ ಜೀವನ ಶೈಲಿಯನ್ನು, ಆಹಾರ ಪದ್ಧತಿಯನ್ನು ಬದಲಾವಣೆ ಮಾಡಿಕೊಂಡು ತಮ್ಮ ಬೊಜ್ಜನ್ನು ಕಡಿಮೆ ಮಾಡಿಕೊಂಡ್ರೆ ಈ ಮಾತ್ರೆಗಳನ್ನೇನಾದರೂ ಅವರು ಬಿಡಬಹುದಾ, ಈ ರೋಗದಿಂದ ಅವರು ಮುಕ್ತರಾಗಬಹುದಾ ಅನ್ನೋದನ್ನು ಹೇಳ್ತೀರಾ ದಯವಿಟ್ಟು?
ನಮಸ್ಕಾರ. ಜೀವನ ಪೂರ್ತಿ ಮಾತ್ರೆಗಳನ್ನು ತಗೊ ತೆಗೆದುಕೊಳ್ಳಲೇಬೇಕು ಅನ್ನುವಂಥದ್ದು ಇಲ್ಲ. ಆದರೆ ಏನಾಗತ್ತೆ, ಟೈಪ್ ಟು ಅನ್ನುವಂಥ ಒಂದು ವಿಧದ ಸಕ್ಕರೆ ಕಾಯಿಲೆಯಲ್ಲಿ ಆರಂಭಿಕ ಹಂತದಲ್ಲಿದ್ದಾಗ ಜೀವನ ಕ್ರಮವನ್ನು ತಿದ್ದುಕೊಂಡು ದಿನ ಪ್ರತಿನಿತ್ಯ ಮೂವತ್ತರಿಂದ ನಲವತ್ತೈದು ನಿಮಿಷ ದೈಹಿಕ ಶ್ರಮ ಮತ್ತು ಸರಿಯಾದ ಆಹಾರ ಕ್ರಮ ಮತ್ತು ತೂಕವನ್ನು ಕಡಿಮೆ ಮಾಡಿಕೊಂಡ್ರೆ ನಿಯಂತ್ರಣದಲ್ಲಿ ಇಟ್ಕೋಬೋದು. ಆದರೆ ಈ ಜೀವನದ ಶಿಸ್ತು ತಪ್ಪಿದಾಗ ಅಥವಾ ವಯಸ್ಸಾದಂತೆ ಮತ್ತೆ ಇದು ಸು ಸಕ್ಕರೆ ಕಾಯಿಲೆ ಮರುಕಳಿಸಬಹುದು. ಅದಕ್ಕೆ ನಿಯಮಿತವಾಗಿ ಶುಗರ್ ಲೆವೆಲ್ ಚೆಕ್ ಮಾಡಿಸ್ಕೊಳ್ತಾ ಇರಬೇಕು. ಮತ್ತು ಒಂದು ಸಾರಿ ಆಹಾರ ನಿಯಂತ್ರಣ ಕ್ರಮದ ಮಿತಿಯನ್ನು ಮೀರಿ ಸಕ್ಕರೆ ಕಾಯಿಲೆ ಇದ್ದಾಗ, ರಕ್ತದಲ್ಲಿ ಸಕ್ಕರೆ ಅಂಶ ಈ ಒಂದು ಮಿತಿಯನ್ನು ಮೀರಿ ಇದ್ದಾಗ ಅನಿವಾರ್ಯವಾಗಿ ಮಾತ್ರೆಗಳನ್ನು ತಗೊಳ್ಬೇಕಾಗತ್ತೆ. ಮಾತ್ರೆಗಳನ್ನು ತಗೊಳ್ಳೋದಷ್ಟೇ ಅಲ್ಲದೆ ನಿಯಮಿತವಾಗಿ ಪರೀಕ್ಷೆ ಮಾಡಿಕೊಂಡು ಆಪ್ತ ಸಮಾಲೋಚನೆ ತಜ್ಞ ವೈದ್ಯರಿಂದ ತುಂಬ ಅವಶ್ಯಕ ಇರುತ್ತೆ. ಇಲ್ಲಾಂದರೆ ಏನಾಗುತ್ತೆ, ಸಕ್ಕರೆ ಕಾಯಿಲೆಯಿಂದ ಇದು ಜಸ್ಟ್ ರಕ್ತದಲ್ಲಿ ಸಕ್ಕರೆ ಅಂಶ ಜಾಸ್ತಿ ಇರೋದಷ್ಟೇ ಅಲ್ಲದೆ ಇದೊಂದು ಮೆಟಬಾಲಿಕ್ ಸಿಂಡ್ರೋಮ್ ಅಂತ ಹೇಳ್ತೀವಿ. ಇದರಿಂದ ಭಾಳಷ್ಟು ಥರ ತೊಂದರೆಗಳು ಬರುತ್ತೆ. ಹೆಚ್ಚಿನ ಒಂದು ರಿಸ್ಕ್ ಏನಿರುತ್ತೆ ಅಂದರೆ ಸ್ಟ್ರೋಕ್ ಆಗೋದು, ಕಣ್ಣಿನ ನರ ಹಾನಿಯಾಗೋದು, ಹೃದಯಾಘಾತ, ಕಿಡ್ನಿ ವೈಫಲ್ಯತೆ, ಕಾಲಿನ ನರಗಳ ತೊಂದರೆ, ಇವೆಲ್ಲನೂ ಆಗೋ ಸಾಧ್ಯತೆ ಇರುತ್ತೆ ಸಕ್ಕರೆ ಲ ಪ್ರಮಾಣ ಕಂಟ್ರೋಲಲ್ಲಿ ಇಲ್ಲ ಅಂದರೆ. ಆದ ಕಾರಣ ನಿಯಮಿತವಾಗಿ ಪರೀಕ್ಷೆ ಮಾಡಿಸ್ಕೊಳ್ಳೋದು ಮತ್ತು ಆಹಾರ ಜೀವನ ಪದ್ಧತಿಯನ್ನು ತಿದ್ದುಕೊಳ್ಳೋದು, ಸಕ್ಕರೆಯ ಮಿತಿಗೆ ತಕ್ಕಂತೆ ಮಾತ್ರೆಗಳನ್ನು ಸೇವಿಸೋದು ಎಲ್ಲವೂ ಮುಖ್ಯವಾಗಿರುತ್ತೆ.
ಧನ್ಯವಾದಗಳು ಡಾಕ್ಟ್ರೇ. ಸ್ನೇಹಿತರೆ, ಕೇಳಿದ್ರಲ್ಲ ಇಲ್ಲಿವರೆಗೆ, ಮಧುಮೇಹ ನಮ್ಮ ಭಾರತ ದೇಶದಲ್ಲಿ ಅತಿ ವೇಗವಾಗಿ ಬೆಳೆಯುತ್ತಿರುವಂಥ ಒಂದು ರೋಗ. ಅದಕ್ಕೆ ಮುಖ್ಯ ಕಾರಣ ನಿಮ್ಮ ಜೀವನ ಶೈಲಿ ಮತ್ತು ಆಹಾರ ಪದ್ಧತಿ. ಅದಕ್ಕಾಗಿ ಎಲ್ಲರೂ ಎಚ್ಚೆತ್ತುಕೊಳ್ಳಿ. ಕೇವಲ ಮಧುಮೇಹ ಡಯಾಬಿಟಿಸ್ ಇದ್ದವರು ಮಾತ್ರ ಈ ಒಂದು ಆಹಾರ ಪದ್ಧತಿಯನ್ನು ಮಾಡಬೇಕಂತಿಲ್ಲ, ಪ್ರತಿಯೊಬ್ಬರೂ ಈ ಒಂದು ಆಹಾರ ಪದ್ಧತಿಯನ್ನು ಅಳವಡಿಸ್ಕೊಳ್ಬೇಕು. ನಾವು ಕಾರ್ಬೋಹೈಡ್ರೇಟ್ ಅಂದರೆ ಅನ್ನ ಆಯಿತು, ಸಕ್ಕರೆ, ಬೆಲ್ಲ, ಸಿಹಿ ಪದಾರ್ಥಗಳು, ಮೈದಾ, ಪ್ರೊಸೆಸ್ ಫುಡ್ ಅಂತೀವಲ್ಲ, ಬಿಸ್ಕೆಟ್ಸ್, ಇವನ್ನೆಲ್ಲ ಕಡಿಮೆ ತಿನ್ನಬೇಕು. ನಾವು ಹೆಚ್ಚಾಗಿ ತಿಂತಾ ಇರಬೇಕು ಏನು ತಿನ್ನಬೇಕಂದ್ರೆ ಪ್ರೋಟೀನ್, ಹಾಲು, ಮೊಸರು, ಕಾಳು ಮತ್ತು ತಪ್ಪಲ ಪಲ್ಯ, ನಾರಿನ ಅಂಶ ಇರುವಂಥದ್ದು, ಇದನ್ನು ನಾವು ಹೆಚ್ಚಿಗೆ ತಿನ್ನಬೇಕು. ಕೇವಲ ದಿನಕ್ಕೆ ಮೂರು ಸಲ ಊಟ ಮಾಡ್ತಾ ಇರಬೇಕು. ಪ್ರತಿ ವಾರಕ್ಕೊಮ್ಮೆ ಅಥವಾ ಹದಿನೈದು ದಿನಕ್ಕೊಮ್ಮೆ ಉಪವಾಸ ಮಾಡ್ತಾ ಇರಬೇಕು. ನಮ್ಮ ತೂಕವನ್ನು, ಬೊಜ್ಜನ್ನು ಕಡಿಮೆ ಮಾಡಿಕೊಳ್ಳಬೇಕು. ಪ್ರತಿನಿತ್ಯ ಐದು ಕಿಲೋಮೀಟರ್ ನಡಿಬೇಕು. ಈ ಒಂದು ಜೀವನ ಶೈಲಿಯನ್ನು ನೀವು ಅಳವಡಿಸಿಕೊಂಡ್ರೆ ಈ ರೋಗ ಬರದಂತೆ ನೀವು ಅದನ್ನು ತಡೆಗಟ್ಟಬಹುದು. ನಮ್ಮ ಭಾರತ ದೇಶದಲ್ಲಿ ಹತ್ತು ಕೋಟಿ ಜನ ಡಯಾಬಿಟಿಕ್ ಇದ್ದಾರೆ. ಇನ್ನೂ ಹನ್ನೆರಡು ಕೋಟಿ ಪ್ರೀ ಡಯಾಬಿಟಿಕ್ ಇದ್ದಾರೆ. ಅಂದರೆ ಅವರು ಜೀವನ ಶೈಲಿಯನ್ನು ಬದಲಾವಣೆ ಮಾಡಿಕೊಳ್ಳದೇ ಇದ್ದರೆ ಮುಂದಿನ ವರ್ಷ ಅವರು ಎಲ್ಲರೂ ಡಯಾಬಿಟಿಕ್ ಆಗ್ತಾರೆ. ಒಂದು ಇಪ್ಪತ್ತೆರಡರಿಂದ ಇಪ್ಪತ್ತೈದು ಪರ್ಸೆಂಟ್ ಜನ ನಮ್ಮಲ್ಲಿ ಮಧುಮೇಹದಿಂದ ಬಳಲ್ತಾ ಇರ್ತಾರೆ. ಅದಕ್ಕಾಗಿ ಎಚ್ಚೆತ್ತುಕೊಳ್ಳಿ, ನಿಮ್ಮ ಜೀವನ ಶೈಲಿಯನ್ನು ಬದಲಾವಣೆ ಮಾಡಿಕೊಳ್ಳಿ. ಈ ಒಂದು ವಿಡಿಯೋವನ್ನು ನೀವೆಲ್ಲರೂ ನೋಡಿ, ಪ್ರತಿಯೊಬ್ಬರಿಗೂ ಇದನ್ನು ಅರ್ಥ ಮಾಡಿಕೊಂಡು ಎಲ್ರಿಗೂ ಹೇಳಿ, ನಮ್ಮ ಜನಸಾಮಾನ್ಯರ ಸಮಾಜದ ಉತ್ತಮ ಆರೋಗ್ಯಕ್ಕಾಗಿ ನೀವೆಲ್ಲರೂ ಶ್ರಮಿಸಿ ಅಂತ ಹೇಳಿ ನಾನು ಎರಡು ಮಾತುಗಳನ್ನ ಮುಗಿಸ್ತೀನಿ. ಧನ್ಯವಾದಗಳು.